So ಇವತ್ತು ನಾನು ಯಾವ ಸಿನಿಮಾದ ರಿವ್ಯೂನ ಕೊಡ್ತಾ ಇದ್ದೀನಿ ಅಂತ ನಿಮಗೆ ತಮ್ನೇಲ್ನ ನೋಡಿ ಗೊತ್ತಾಗಿರುತ್ತೆ. ಸೊ ನಾನು ನಿನ್ನೆ ರಿಲೀಸ್ ಆಗಿರುವಂತಹ ಟ್ರೈಲರ್ ಮರ್ಯಾದೆ ಪ್ರಶ್ನೆ ಸಿನಿಮಾದ ಟ್ರೈಲರ್ನ ರಿವ್ಯೂನ ಮಾಡ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಇಲ್ಲಿ ನಿಮಗೆ ಮೊದಲಿಗೆ ಪಾತ್ರಗಳ ಪರಿಚಯವನ್ನು ಮಾಡಿಕೊಡ್ತೀನಿ. ನಿಮಗೆಲ್ಲ ಗೊತ್ತು, ನಮ್ಮ ಕನ್ನಡದಲ್ಲಿ ಒಬ್ಬ ಉದಯೋನ್ಮುಖ ನಟ Rakesh Adiga, Sunil Rao, Poornachandra Mysore, Teju Belawadi, so ಇವರು ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಇದರಲ್ಲಿ Shine Shetty ಅವರು ಕೂಡ ಒಂದು ಪಾತ್ರವನ್ನು ನಿರ್ವಹಿಸಿದ್ದಾರೆ. ಏನಂತ ಹೇಳಿದ್ರೆ, ಬಹುತೇಕ ಕಲಾವಿದರು ತುಂಬಿ ತುಳುಕ್ತಾ ಇರುವಂತಹ ಸಿನಿಮಾ ಮರ್ಯಾದೆ ಪ್ರಶ್ನೆ. ಸೊ ನಿಮಗೆ ಟ್ರೈಲರ್ನ ರಿವ್ಯೂನ ಕೊಡ್ಕೊಬರ್ತೀನಿ. ಏನಂತ ಹೇಳಿದ್ರೆ, ಇದು ಕಂಪ್ಲೀಟಾಗಿ ಇದರ ವಿಷಯ ಏನಂತ ಹೇಳಿದ್ರೆ, ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಅದರಲ್ಲಿ ಒಬ್ಬ ಬೆಳಿಬೇಕು ಅಂತ ಹೇಳಿದ್ರೆ ಅವನು ಯಾವ ರೀತಿ ಕನಸನ್ನು ಇಟ್ಕೊಂಡು ಬೆಳೀತಾ ಇರ್ತಾನೆ, ಆ ಮರ್ಯಾದೆಗೆ ಅಂಜಿ ಆ ಬದುಕನ್ನು ಕಟ್ಕೋಬೇಕಾದ್ರೆ ಯಾವ ರೀತಿ ಅಲ್ಲೊಂದು ಸಮಸ್ಯೆ ಎದುರಾಗತ್ತೆ, ಆ ಸಮಸ್ಯೆ ಆ ಸವಾಲುಗಳನ್ನು ಹೇಗೆ ಎದುರಿಸಿ ನಿಲ್ತಾರೆ ಅನ್ನೋದು ಸಿನಿಮಾ. ಸೊ ನಿಮ್ಗೆ ಅರ್ಥ ಆಗಿರುತ್ತೆ. ಏನಂತ ಹೇಳಿದ್ರೆ, ನಾವೇನೋ ಒಂದು ಗುರಿ ದಾಟಬೇಕು ಕನಸು ಕಂಡಿದ್ದೀವಿ ಅಂತ ಹೇಳಿದ್ರೆ ಅದ್ರ ಮಧ್ಯೆ ಬರುವಂತಹ ಆ ಲೆವೆಲ್ಗಳು ಏನಿರುತ್ತೆ, ಆ ಪ್ರಾಬ್ಲಮ್ಸ್ಗಳು, ಅದನ್ನು ಫೇಸ್ ಮಾಡಿಕೊಂಡು ನಾವು ಮುಂದೆ ಹೋಗ್ತೀವಲ್ಲ, ಸೊ ಅದರಲ್ಲಿ ಬರುವಂಥದ್ದು ನಾವು ಏನು ಮರ್ಯಾದೆಗೆ ಅಂಜಿ ಬದುಕ್ತಾ ಇರ್ತೀವಿ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು. ಈ ಒಂದು ಪ್ರತಿನಿತ್ಯ ನಡೆಯುವಂತಹ ವಿಷಯವನ್ನು ಇಟ್ಟು ಸೊ ಮೂರು ಯುವಕರ ನಡುವೆ ನಡೆಯುವಂತಹ ವಿಭಿನ್ನ ಸ್ಟೋರಿಗಳನ್ನು ಇಟ್ಕೊಂಡು ಸಿನಿಮಾವನ್ನು ಮಾಡಿದ್ದಾರೆ ಅಂತ ನನ್ನ ಅನಿಸಿಕೆ. ಸೊ ಇದರಲ್ಲಿ sunilrao ಅವರು ಒಬ್ಬ ಡೆಲಿವರಿ ಬಾಯ್ ಆಗಿ ಮಾಡಿದ್ದಾರೆ, ಮತ್ತು ಒಬ್ಬ ರೌಡಿಸಮ್ಗೆ ಎಂಟ್ರಿ ಕೊಡುವಂತಹ, ಅಂದರೆ ಯಾವುದೋ ಒಂದು ಮಾಫಿಯಾಗೆ ಸಿಲುಕುವಂತಹ ಪಾತ್ರವನ್ನು ನಮ್ಮ Rakesh Adiga ಅವರು ಮಾಡಿದ್ದಾರೆ. ಹಾಗೆ ಮೈಸೂರು ಪೂರ್ಣಚಂದ್ರ ಅವರು ಕೂಡ ಇದರಲ್ಲಿ ಒಂದು ಲವ್ ಝೋನಲ್ಲಿ ಬರುವಂತಹ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಸೊ ಪಕ್ಕಾ ಇದು ಕಮರ್ಷಿಯಲಿ ಎಲ್ಲ ಜನಗಳಿಗೆ ಇಷ್ಟ ಆಗುತ್ತೆ. ಸಾಂಗು ಕೂಡ ಸೂಪರ್ ಹಿಟ್ ಆಗಿದೆ. ಆದರೆ ನಮ್ಮ ಪ್ರೇಕ್ಷಕರು ಇದನ್ನು ನೋಡ್ತಾ ಇಲ್ಲ. ಸೊ ದಯವಿಟ್ಟು ಎಲ್ಲರೂ ಇಂಥ ಹೊಸ ತಂಡಗಳನ್ನು, ಹೊಸ ಕತೆಗಳಿಗೆ ನೀವು ಸಪೋರ್ಟ್ ಮಾಡಬೇಕು. ಸೊ ಚಿತ್ರವನ್ನು, ಕನ್ನಡ ಸಿನಿಮಾವನ್ನು ಅದರಲ್ಲೂ ನೀವು ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿಮ್ಗೆಲ್ಲರಿಗೂ ನಾನು ಮಾಡುವಂತಹ ವೀಡಿಯೋಗಳು ಇಷ್ಟ ಆಗಿದೆ ಅಂತ ತಿಳ್ಕೊಂಡು ಎಲ್ಲರಿಗೂ ಶರಣು ಶರಣಾರ್ಥಿ.
ತೋರ್ಸೋ ಗಾಂಚಲಿ ಲೇ. ರಾಕಿ.